Thank you. పుట్టింది ఇవాళ. కాదు, పుట్టింది.
ನೋಡಪ್ಪ.
మా అల్లుడు. ఎలా? దొంగ.
వెనక్కి రండి, వెనక్కి పెట్టుకోండి. అందరూ వస్తారు. మేము వెనకాల రండి.
వాడికే పెళ్ళైంది, వాడే కదా.
కాదు, అట్లా కాదు. నువ్వు అట్లా అనుకోవచ్చు. అనుకుంటే అనుకోండి, ఎప్పుడో నీకు.
కాదు, కాదు, కాదు.
ಇಲ್ಲಿ ಬುಕ್ಕೆ, ಬುಕ್ಕೆ ಸ್ವಲ್ಪ ಪಕ್ಕದಲ್ಲಿ.
కాదు. చెప్పింది మూత పెట్టుకోవద్దు. ఓకే. ఓకే, ನಮ್ಮ ಡಿಪಾರ್ಟ್ಮೆಂಟ್ ಅವರೇನಾ? ಏನು ಹಂಗಿದೆ ನೀವು ಇಲ್ಲಿ ಬರ್ಬೇಕಿಲ್ಲಿ.
ನಮಸ್ಕಾರ. ಇವತ್ತು ನಮ್ಮ ಆಲಂಗೂರು ಶಿವಣ್ಣ ಅವರ ಹುಟ್ಟುಹಬ್ಬ, 65ನೇ ಹುಟ್ಟುಹಬ್ಬ.
చెప్పేయండి పని వద్దంటున్నా.
ಎಲ್ಲ ಹಿಂಗೆ మన తక్కువ ఉందేమే?
కాదు, పుస్తకం చెప్పండి బాగుండు. అదే చెప్పాడు, చెప్పాడు, పోతే పోతే.
ಅಂದ್ರೆ ಇನ್ನು ಚಿಕ್ಕ 45 ಅಂತ ಹೇಳ್ಬೇಕಾಗಿತ್ತೇನೋ? ಇಲ್ಲ, ನಮ್ಗಿಂತ ದೊಡ್ಡವರು, 65 ವರ್ಷ ಆಗಿದೆ.
ರಜನಾ.
ರಜ. ನಾನಿದು ಎರಡನೇ ಬರ್ತ್ಡೇಗೆ ಬರ್ತಾ ಇದ್ದೀನಿ. ಲಾಸ್ಟ್ ಇಯರು ಬಂದಿದ್ದು. ನಿಜ ಹೇಳ್ಬೇಕಂದ್ರೆ ನಾನು ಈ ಹುಟ್ಟುಹಬ್ಬಗಳ ವಿರೋಧಿ. ಯಾಕಂತಂದರೆ ಹುಟ್ಟುಹಬ್ಬ ಯಾರಿಗೆ ಮಾಡಬೇಕು ಅಂದ್ರೆ ಮಹಾತ್ಮ ಗಾಂಧಿ ಅಥವಾ ಅಂಬೇಡ್ಕರ್ ಇಂಥವ್ರು ಮಾಡಬೇಕು, ನಾವೆಲ್ಲ ಅಲ್ಲ ಅಂತ. ಆದ್ರೂ ಪಾಪ ಅವ್ರ ಅಭಿಮಾನಿಗಳು ಬಿಡ್ತಾ ಇಲ್ಲ. ಅದನ್ನು ಬೇಡ ಅಂತಂದ್ರು ನನ್ನ ಹೇಳ್ತಾ ಇದ್ರು, ಏನು వద్దు ಅಂತ ನೋಡು, ಆದ್ರೂ ನಾವು ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಸಂತೋಷ. ಕೆಲವ್ರಿಗೆ ಅಭಿಮಾನ ಅನ್ನೋದು ಹಂಗಿರುತ್ತೆ. ನಾನು ಶಿವಣ್ಣವ್ರಿಗೆ ಈ ಮೂಲಕ ಹೇಳೋದೇನು ಅಂತಂದರೆ, 100 ವರ್ಷ ಆಯುರಾರೋಗ್ಯ ಭಾಗ್ಯವಾಗಿ ಸುಖ, ಶಾಂತಿ, ನೆಮ್ಮದಿಯಿಂದ ಅವ್ರ ಜೀವನ ಸುಖಮಯವಾಗಿರಲಿ ಅಂತೇಳಿ ಆಶಿಸುತ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಶುಭ ಕೋರ್ತಾ ಇದ್ದೀನಿ. Thank you.
ತಂದೆಗೆ ಸಮನಾದಂಥ ನಮ್ಮ ಆಲಂಗೂರು ಶಿವಣ್ಣನವರ 65ನೇ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರವನ್ನು ಕೊಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ.
ಅಧಿಕಾರದಿಂದ ಕೇಳ್ತಾ ಇದ್ದೀನಿ ನಾನು. ನಾನು ಹೇಳ್ಬೇಕಾಗುತ್ತೆ.
ಏಕೆ?
ಏನಂತಂದ್ರೆ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಆದಿನಾರಾಯಣ ಅವರಿಬ್ಬರು ಸೇರಿ ಶಿವಣ್ಣ ಅವರು ನಮ್ಮ ಜೊತೆ ಬಂದಿದ್ದಾರೆ, ಅವರಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಅಧಿಕಾರ ಸ್ಥಾನ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ಆತನ ಹೆಸರು ರೆಕಮೆಂಡ್ ಮಾಡಿ ಶಿಫಾರಸು ಮಾಡಿ.
ಶಿಫಾರಸು ಮಾಡಿದ್ವಿ.
ಹುಟ್ಟುಹಬ್ಬದ ಕೊಡುಗೆ ಇದು. ಬನ್ರಿ. ಇನ್ನು ಬಾ. ಏನಕ್ಕೆ ಲಿಂಗ మీరు ಏನಕ್ಕೆ ಲಿಂಗ? ಇಲ್ಲ ಇಲ್ಲ, ಹಿಂದಕ್ಕೆ ಬನ್ರಿ, ಸರಿ ಹೋಗುತ್ತೆ. ಇನ್ನು ಸ್ವಲ್ಪ ಹಿಂದಕ್ಕೆ ಬಾ ಯಪ್ಪ, ಸ್ವಲ್ಪ ಹಿಂದಕ್ಕೆ ಬನ್ರಿ. ರೈಟ್, ನೀವು ಸ್ವಲ್ಪ ಅವ್ರು ಬರ್ತಾರೆ.
ಯಾವ తలకాయలు తుప్పది అట్లా బిక్స్ చేసుకోండి, అన్నీ తెలుసు మీకు. చెప్పి ನಮಗೆ.
ಶಿವನ್ ಗ್ವಾರದೊಡ್ಡ ರಾಜನಪ್ಪ.
మాకు
24ನೇ ವರ್ಷದ ಈ ವರ್ಷದಲ್ಲಿ ಶುಭ ಶುಕ್ರವಾರ ಇವತ್ತು.
అయిపోయింది మసి మసి.
ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ನಾಯಕರು, ಎಲ್ಲ ಎಷ್ಟೋ ಜನಗಳ ಹಿತೈಷಿಗಳಾದಂಥ ನಮ್ಮ ಶಿವಣ್ಣ ಅವರ ಹುಟ್ಟುಹಬ್ಬದವನ್ನು ಇವತ್ತು ಅದ್ಧೂರಿಯಾಗಿ ಅವರ ಅಭಿಮಾನಿ ಬಳಗದವರು, ಅವರ ಹಿತೈಷಿಗಳು, ಬಂಧು ಬಳಗದವರು ಎಲ್ಲರೂ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ಸಮಯದಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.